ತುಂಬಾ ಚೆನ್ನಾಗಿತ್ತು, ತಾಯಿದು ಚೆನ್ನಾಗಿತ್ತು.
ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ, KAPATI ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ ಏನಿತ್ತು? ಕಾನ್ಸೆಪ್ಟ್ ಹೇಳು, ಈಗಿನ ಕಾನ್ಸೆಪ್ಟ್ ಮಾಡಿದಾನೆ ಅಂತ.
ಮಾಡಿದಾನೆ, ಈಗ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ಫನ್ನಿ ಆಗಿ, ಬಟ್ ಸಸ್ಪೆನ್ಸ್ ಆಗಿ ತುಂಬಾ ಚೆನ್ನಾಗಿದೆ ಮೂವಿ. ಡೈಲಾಗ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಫಿಲಮ್ ಇಷ್ಟ ಆಯ್ತು ಸರ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ, ಒಳ್ಳೆ ಸಸ್ಪೆನ್ಸ್ ಮತ್ತೆ ಆಕ್ಷನ್ ಸೀಕ್ವೆನ್ಸ್ಗಳು ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಕೂಡ ನೋಡ್ಬೇಕು. ಹಾಗೆ ಹೊಸ ಕಂಟೆಂಟ್ ಅಂತ ಅನ್ಬೋದು. ಅಂದ್ರೆ ಈಗ ಡಾರ್ಕ್ ವೆಬ್ ಆಕ್ಚುಲಿ ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಹೀರೋ ಮತ್ತೆ ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಅಂದ್ರೆ ಒಳ್ಳೆ ಇದ್ ಕೊಟ್ಟಿದ್ದಾರೆ, I mean ಏನಪ್ಪಾ, ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಆಕ್ ಬಗ್ಗೆ. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಪಾರ್ಟ್ ನೋಡಿ ಇನ್ನ ಖುಷಿ ಪಡ್ತೀನಿ. ಚೆನ್ನಾಗಿದೆ.
ಮತ್ತೆ ಕ್ಯಾರೆಕ್ಟರ್ ಡಿಸೈನ್ ತುಂಬಾ ಚೆನ್ನಾಗಿತ್ತು. ಒಬ್ಬೊಬ್ರು ಕ್ಯಾರೆಕ್ಟರ್ ಡಿಸೈನ್ ತುಂಬಾ ಚೆನ್ನಾಗಿತ್ತು. ಒಬ್ಬೊಬ್ಬರ ಕ್ಯಾರೆಕ್ಟರ್ ಒಂದು ಡಿಫ್ರೆಂಟ್ ಆಗಿ ಮಾಡಿದ್ರು.
ಓಕೆ, ಹೆಂಗ್ ಅನ್ಸ್ತು ಅಂದ್ರೆ ಸಿನಿಮಾದಲ್ಲಿ ಸಸ್ಪೆನ್ಸ್ ಎಲ್ಲ ಹೆಂಗಿದೆ?
ತುಂಬಾ ಚೆನ್ನಾಗಿತ್ತು, ತುಂಬಾ ಇಂಟ್ರೆಸ್ಟ್ ಆಗಿ ತಗೊಂಡಿದ್ದಾರೆ. ಒಂದೊಂದು ಸೀನ್ ಸಸ್ಪೆನ್ಸ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಕಾಮನ್ ಆಡಿಯನ್ಸ್ ನೋಡೋರ್ಗೆ ಏನಾದ್ರು ಏನ್ ಹೇಳ್ತೀರಾ?
ಇಲ್ಲ, ಅರ್ಥ ಆಗುತ್ತೆ, ಏನು ಆತರ ಏನಿಲ್ಲ, ಅರ್ಥ ಆಗುತ್ತೆ. ಹಾರರ್ ಫೀಲ್ ಬರೋ ತರ ಫಸ್ಟ್ ಅಲ್ಲೆಲ್ಲ first half horror feel, second half ಅವರಿಬ್ಬರದು character ತುಂಬಾ ಹೈಲೈಟ್ ಆಗಿದೆ, ಅದು ಚೆನ್ನಾಗಿದೆ.
ಓಕೆ,
ಆ ಜುಟ್ಟು ಕ್ಯಾರೆಕ್ಟರ್ ನನ್ನ ಫ್ರೆಂಡೇ.
ಓಕೆ,
ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು ಒಂದ್ಸಲಿ. ಆಮೇಲೆ ಏನಂದ್ರೆ ಹೊಸಬ್ರು ಹೊಸ ಟೀಮ್ ನ ಸಪೋರ್ಟ್ ಮಾಡಿ, ಹೊಸಬ್ರನ್ನ ಸಪೋರ್ಟ್ ಮಾಡಿದ್ರೆ ತುಂಬಾ ಜನ ಬರ್ತಾರೆ. ಮತ್ತೆ ಹೊಸ ಹೊಸ ಪ್ರಯತ್ನಗಳು ಬರ್ತಾ ಇರತ್ತೆ. ನಾವು ಹೊಸಬ್ರೆ, ಇನ್ನ ನಮ್ದು ಬರ್ತಾ ಇದೆ, ನಾವು ಮಾಡ್ತಾ ಇದೀವಿ.
KAPATI ಅಂದ್ರೆ ಏನು ಅರ್ಥ ಸಿನಿಮಾದಲ್ಲಿ? ಅದು ಟೈಟ್ಲಿಗೆ ಅರ್ಥ ಸಿಗುತ್ತಾ ಲಾಸ್ಟ್ ಅಲ್ಲಿ?
KAPATI ಅಂತ ಅರ್ಥ ಸಿಕ್ಕಿಲ್ಲ, ಹುಡುಕ್ತಾ ಇದ್ದೀನಿ, ಸಿಗ್ಲಿಲ್ಲ. ಇನ್ನ ಸಿಕ್ಕಾಗ ಇನ್ನೊಂದ್ಸಲ ನಿಮ್ಗೆ ಕರ್ದ್ಬಿಟ್ಟು ಹೇಳೋಣ.
ನಿಮ್ಗೆ ಇಷ್ಟ ಆಯ್ತು?
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಆ ಖುಷಿ ಏನಂದ್ರೆ ಆಡಿಯನ್ಸ್ ಈಗ ಕೆಲವೊಂದು ಈಗ ಸಿನಿಮಾ ನೋಡಾದ್ಮೇಲೆ ಆಡಿಯನ್ಸ್ ಕೆಲವೊಂದು ಸೀನ್ಸ್ ನ ನೆನ್ಪಿಟ್ಕೊಂಡು ಆ ಸೀನ್ಸ್ ಬಗ್ಗೆ ನಮ್ ಜೊತೆ ಕೆಲವೊಂದು ಡಿಸ್ಕಷನ್ ಮಾಡ್ತಾರಲ್ಲ, ಅವಾಗ ನಮ್ಗೊಂದು ಅರಿವು ಏನಾಗೋದಂದ್ರೆ ಓಕೆ, ಆಡಿಯನ್ಸ್ ಗಮನ ಕೊಟ್ಟು ಸಿನಿಮಾದನ್ನ ನೋಡಿದ್ದಾರೆ. ಸುಮ್ನೆ ಥಿಯೇಟರ್ ಬಂದ್ಬಿಟ್ಟು ಫೋನ್ ಇಟ್ಕೊಂಡು, ಈಗ ಒಂದ್ ಸಿನಿಮಾಗೆ ಯಾರಾದ್ರೂ ನಾವು ಆಡಿಯನ್ಸ್ ಬಂದಾಗ ಜಾಸ್ತಿ ಫೋನ್ ಇಟ್ಕೊಂಡು ಫೋನ್ ನೋಡ್ತಾ ಇದ್ರೆ ಅದ್ರ ಅರ್ಥ ಏನಂದ್ರೆ ಸಿನಿಮಾ ಅಷ್ಟು ಎಂಗೇಜಿಂಗ್ ಆಗಿಲ್ಲ ಅಂತ. ಬಟ್ ಫಾರ್ಚುನೇಟ್ಲಿ ನಮ್ ಸಿನಿಮಾದಲ್ಲಿ ಆಡಿಯನ್ಸ್ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ. ಸಿನಿಮಾದ ಎಲ್ಲಾ ಸೀನ್ಸ್ ಗಳನ್ನ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿದಾಗ ನಮ್ಗೆ ಅದು ಬಹಳ ಖುಷಿ ಆಗುತ್ತೆ. ಸೊ ಓವರ್ ಆಲ್ ಒಳ್ಳೆ ರೆಸ್ಪಾನ್ಸ್ ಇದೆ. ಮೊನ್ನೆ ನಾವು ಪ್ರೀಮಿಯರ್ ಶೋ ಮಾಡೋದ್ರಿಂದ ಕ್ರಿಟಿಕ್ಸ್ ಏನ್ ಬಂದಿದೆ ಎಲ್ಲವೂ ಅದ್ಭುತವಾಗಿ ರೇಟಿಂಗ್ಸ್ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಇದನ್ನ ಇನ್ನೂ ಹೆಚ್ಚು ಆಡಿಯನ್ಸ್ಗೆ ಕನ್ವೆ ಆಗ್ಬೇಕು ಬೇಕು ಅನ್ನೋದು ನಮ್ಮ ಆಸೆ. ಕನ್ವೆ ಆದ್ರೆ ಈ ತರ ಒಂದು ಸಿನಿಮಾ ಏನಿದೆ ಉಳಿಯುತ್ತೆ. ಈ ತರ ಮತ್ತೆ ಇನ್ನೂ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ಎಂಗೇಜಿಂಗ್ ಆಗಿರುವಂತ ಕೆಲವು ಸಿನಿಮಾ ಮಾಡ್ಬೇಕು ಅಂತ ಡೈರೆಕ್ಟರ್ಸ್ ಮುಂದೆ ಬರ್ತಾರೆ, ಪ್ರೊಡ್ಯೂಸರ್ಸ್ ಮುಂದೆ ಬರ್ತಾರೆ. ಈಗ ಹೇಳೋದು, ಈಗ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಇದೇ ತರ ಎಕ್ಸ್ಪೆರಿಮೆಂಟಲ್ ಮಾಡಕ್ಕೆ ಅವ್ರಿಗೆ ಧೈರ್ಯ ಇದೆ, ಯಾಕಂದ್ರೆ ಜನ ಸಪೋರ್ಟ್ ಮಾಡ್ತಾರೆ, ಇಂಡಸ್ಟ್ರಿ ಸಪೋರ್ಟ್ ಮಾಡ್ತಾರೆ. ನಮ್ಮಲ್ಲೂ ಅದೇ ತರ ಆದ್ರೆ ನಮ್ಮ ಇಂಡಸ್ಟ್ರಿ ಉಳಿಯುತ್ತೆ, ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಈಗ ನೋಡಿ, ಈಗ ವರ್ಷಕ್ಕೆ ಎಷ್ಟು ಸಿನಿಮಾ ಬರುತ್ತೋ ಇಲ್ಲೋ, ಈಗ ದೊಡ್ಡ ಸ್ಟಾರ್ಸ್ ಒಂದು ನಾಲ್ಕು ಸಿನಿಮಾ, ಮೂರು ಸಿನಿಮಾ ಬರ್ಬೋದೇನೋ ವರ್ಷಕ್ಕೆ. ಬಟ್ ಇಂಡಸ್ಟ್ರಿ ಬೆಳಿಬೇಕಂದ್ರೆ ಆಲ್ಮೋಸ್ಟ್ ಒಂದು ಆವರೇಜ್ ಅಲ್ಲಿ ಸಿನಿಮಾಗಳು ರೊಟೇಷನ್ ಆಗ್ತಾನೆ ಇರಬೇಕು, ಒಂದು ಆವರೇಜ್ ಹಿಟ್ ಕೊಡ್ತಾನೆ ಇರ್ಬೇಕು ಸಿನಿಮಾ. ಒಂದ್ ಕಾಲದಲ್ಲಿ ಹಾಗೆ ಇತ್ತು ಸಿನಿಮಾ. ಅಫ್ಕೋರ್ಸ್ ನಮ್ಮ ಇಂಡಸ್ಟ್ರಿ ಅವ್ರದ್ದು ತಪ್ಪಿತ್ತು, ಸಿನಿಮಾಗಳು ತುಂಬಾ ಆಡಿಯನ್ಸ್ ನ ಟೇಕ್ it for granted ತಗೊಂಡು ಸಿನಿಮಾನ ಸುಮ್ನೆ ಬೇಕಾಬಿಟ್ಟಿ ಮಾಡಿದ್ದು ಉಂಟು. ಬಟ್ ಈಗ ಪೋಸ್ಟ್ ಕೋವಿಡ್ ತುಂಬಾ ಒಳ್ಳೊಳ್ಳೆ ಇಂಟೆಲಿಜೆಂಟ್ ಸಿನಿಮಾ ಮೇಕರ್ಸ್ ಬರ್ತಾ ಇದಾರೆ. ಸಿನಿಮಾ ಬಗ್ಗೆ ಚೆನ್ನಾಗಿ ಆಡಿಯನ್ಸ್ ಇದು ಅರ್ಥ ಮಾಡ್ಕೊಂಡವರು ಬಂದು ಸಿನಿಮಾ ಮಾಡ್ತಿರ್ಬೇಕಾದ್ರೆ ನಾವು ಆಡಿಯನ್ಸ್ ಅಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇನ್ನೊಂದ್ಸಲ ನಮ್ಮ ಟ್ರಸ್ಟ್ ಇಟ್ಕೊಳ್ಳಿ, ಬನ್ನಿ ಸಿನಿಮಾ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ನಿಮಗೆ ಇಷ್ಟ ಆದ್ರೆ ಇನ್ನು ಹೆಚ್ಚು ಆಡಿಯನ್ಸ್ ಇಷ್ಟ ಆಗುತ್ತೆ, ನಮ್ಮ ಇಂಡಸ್ಟ್ರಿ ಬೆಳೆಯೋಕೆ ಇದೊಂದು ಒಂದು ಒಳ್ಳೆ ಕಾರಣ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಸಿ ರೆಸ್ಪಾನ್ಸ್ ನಮ್ಗೆ ಪ್ರೀಮಿಯರ್ ಶೋ ಇಂದಾನೇ ಒಳ್ಳೇದ್ ಬಂದಿದೆ. ಇ- ಈಗ ಎಲ್ಲಾ ರಿವ್ಯೂವರ್ಸ್ ಅಂದ್ರೆ ಯಾರು ಕ್ರಿಟಿಕ್ಸ್ ಎಲ್ಲ ಇದಾರಲ್ಲ, ಅವ್ರ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇವತ್ತು ಆಡಿಯನ್ಸ್ ರೆಸ್ಪಾನ್ಸ್ ಆಲ್ಮೋಸ್ಟ್ ಸೇಮ್ ಇತ್ತು. ಬಟ್ ಅದೇ ಥಿಯೇಟರ್ ರಿಲೀಸ್ ಒಂದ್ ಕಾಲ ಇತ್ತು, ಸಿನಿಮಾಗಳನ್ನ ಮಾಡಿ ರಿಲೀಸ್ ಮಾಡೋದು ಒಂದು ಪ್ರಾಬ್ಲಮ್ ಆಗಿರೋದು. ಆಗ ಆಡಿಯನ್ಸ್ ಥಿಯೇಟರ್ಸ್ ಬರ್ತಿದ್ರು. ಈಗ ಸಿನಿಮಾ ರಿಲೀಸ್ ಮಾಡೋದು ಈಸಿ ಆಗಿದೆ, ಬಟ್ ಆಡಿಯನ್ಸ್ ನ ಥಿಯೇಟರ್ ಕರ್ಕೊಂಡ್ ಬರೋದು ತುಂಬಾ ಕಷ್ಟ ಆಗಿದೆ. ಅಂಡ್ ಒಂದ್ ವಾರಕ್ಕೆ ಐದಾರು ಸಿನಿಮಾ ರಿಲೀಸ್ ಆಗ್ತಿದೆ, because cinema release ಮಾಡೋದು ಈಸಿ ಆಗಿದೆ. ಆ ಒಂದ್ ಲೆಕ್ಕದಲ್ಲಿ ನೋಡಕ್ ಹೋದ್ರೆ ಆ ಒಂದು ಸಿನಿಮಾ ಮಾಡೋದು ಏನ್ ಪ್ಯಾಷನ್ ಇಂದ ನಾವ್ ಮಾಡಿರ್ತೀವಲ್ವಾ, ಅದ್ರದ್ದು ಸಕ್ಸಸ್ಫುಲ್ ಆಗಿ ಜನರಿಗೆ ರೀಚ್ ಮಾಡೋದು ಅನ್ನೋ ಒಂದು ಆಸೆ ಇರುತ್ತಲ್ಲ, ಆ ಆಸೆಗೆ ಎಲ್ಲೋ ಒಂದ್ ಕಡೆ ನಮ್ಗೆ ತುಂಬಾ ಅಡಚಣೆಗಳು ಬರ್ತಾ ಇದೆ. ಅಂಡ್ ಓ ಟಿ ಟಿ ಬಂದಾಗ್ಲೂನು ಓ ಟಿ ಟಿ ನಮ್ ಕನ್ನಡ ಇಂಡಸ್ಟ್ರಿಗೆ ಓ ಟಿ ಟಿ ಅಷ್ಟು ಓಪನ್ ಆಗಿ ಅಕ್ಸೆಪ್ಟ್ ಆಗಿಲ್ಲ ಇನ್ನು. ಈಗಿನ್ನು ಕೆಲವೊಂದು ಸಿನಿಮಾಗಳು ಅಕ್ಸೆಪ್ಟ್ ಮಾಡ್ಕೊಂತಿದ್ದಾರೆ. ಆ, ಅದೆಲ್ಲ ನೋಡಿದಾಗ ಸ್ವಲ್ಪ ಕನ್ನಡ ಇಂಡಸ್ಟ್ರಿ ಯಾಕೆ ಹೀಗಾಗ್ತಿದೆ ಅಂತ ಬೇಜಾರು ಆಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ ನಮ್ಮ ಇಂಡಸ್ಟ್ರಿ ಅವರೆಲ್ಲ ಒಂದಾಗಿದ್ದಾರೆ ಅನ್ನೋ ಒಂದು ಖುಷಿನೂ ಇದೆ. Because ಮುಂಚೆ ಇಂಡಸ್ಟ್ರಿ ಪಾಲಿಟಿಕ್ಸ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ರಿಲೀಸೇ ಆಗ್ತಿರ್ಲಿಲ್ಲ. ಈಗ ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಅಂತೂ ಆಗ್ತಿದೆ, ಬಟ್ ಆಡಿಯನ್ಸ್ ರೀಚ್ ಆಗ್ತಿಲ್ಲ. ಸೊ ಸ್ವಲ್ಪ
ಫಸ್ಟ್ ಡೇ ಫಸ್ಟ್ ಶೋ ನಿಮ್ ಸಿನಿಮಾ ನೋಡಕ್ ಬರ್ದೇ ಇರುವಂತ ಆಡಿಯನ್ಸ್ಗೆ ಏನ್ ಹೇಳ್ತಾರೆ ಸುಕೃತ? ಮತ್ತೆ ಕಪಟಿನ ಯಾಕೆ ನೋಡ್ಬೇಕು, ಥಿಯೇಟರ್ಗೆ ಬನ್ನಿ ಅಂತ ಹೇಳೋದಾದ್ರೆ?
See, first day first show ಬರೋಷ್ಟು ದೊಡ್ಡ ಸ್ಟಾರ್ ಸಿನಿಮಾ ಇದ್ರೆ ಮಾತ್ರ ಬರೋದು ಜನರು, that is understood. ಆದ್ರೆ ಆ, ಒಂದು ಸಿನಿಮಾ ಒಳ್ಳೆ ಕಂಟೆಂಟ್ ಇದೆ ಎಲ್ಲಾ ಕಡೆ ಇದ್ರದ್ದು ಅಂದ್ರೆ ಕಪಟಿ ಸಿನಿಮಾ ಬಂದ್ಬಿಟ್ಟು ನಮ್ ಕಪಟಿ ಸಿನಿಮಾ ಮೇಜರ್ಲಿ ಡಾರ್ಕ್ ವೆಬ್ ಬಗ್ಗೆ ಇರೋದ್ರಿಂದ ಒಂದು ಅರಿವು ಮೂಡಿಸುತ್ತೆ. ಅಂಡ್ ಆಲ್ರೆಡಿ ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಮೊಬೈಲ್ ಫೋನ್ಗಳಲ್ಲೆಲ್ಲ ತುಂಬಾ ಸ್ಕ್ಯಾಮ್ಗಳು ನಡೀತಿದೆ. ಓ ಟಿ ಪಿ ತಗೊಂಡು ಹೈಜಾಕ್ ಮಾಡೋದು, ಆ- ಆ ತರದೆಲ್ಲ. ಅಂದ್ರೆ ನಿಮ್ಮ ಆ, ಒಂದು ಮೊಬೈಲ್ ಫೋನ್ ಇಂದಾನೇ ನೀವು ಕೂತಲ್ಲೇ ಅವ್ರು ಎಲ್ಲೋ ಕೂತಿರ್ತಾರೆ, ನಿಮ್ ಎಂಟೈರ್ ಬ್ಯಾಂಕ್ ಬ್ಯಾಲೆನ್ಸ್ ನಿಲ್ ಮಾಡೋಷ್ಟು ಸ್ಕ್ಯಾಮ್ಗಳು ನಡೀತಿದೆ. ಏನೂ ಇಲ್ಲ, ಓ ಟಿ ಪಿನೂ ಬೇಕಾಗಿಲ್ಲ, ಜಸ್ಟ್ ಒಂದ್ ಕಾಲ್ ಮಾಡಿದ್ರೆ ಸಾಕು. ಕಾಲ್ ರಿಸೀವ್ ಮಾಡಿದ ತಕ್ಷಣ ವಿದಿನ್ ಸೆಕೆಂಡ್ಸ್ ನಿಮ್ ಮೊಬೈಲ್ ಫೋನ್ ಫ್ರೀಸ್ ಆಗೋಗುತ್ತೆ, ನಿಮ್ದೆಲ್ಲ ಅಕೌಂಟ್ ಝೀರೋ ಆಗುತ್ತೆ. ಸೊ ಈ ರೇಂಜ್ ಅಲ್ಲಿ ಸ್ಕ್ಯಾಮ್ಗಳು ನಡೀತಿದೆ. ಹಾಗಿರುವಾಗ ಅದ್ರ ಬಗ್ಗೆ ಒಂದು ನಾವು ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದೀವಿ. ಆಕ್ಚುಲಿ ಸೌತ್ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಡಾರ್ಕ್ ವೆಬ್ ಅನ್ನೋ ಈ ಕಂಟೆಂಟ್ ನ ಟಚ್ ಮಾಡಿರೋದು ಅದು ಕನ್ನಡ ಇಂಡಸ್ಟ್ರಿಲಿ ನಮ್ ಸಿನಿಮಾ. ಸೊ ಅದೊಂದು ಹೆಮ್ಮೆನೆ. ಅಂಡ್ ಕ್ರಿಟಿಕ್ಸ್ ಅದನ್ನೆಲ್ಲ ತುಂಬಾ ಅಪ್ರಿಶಿಯೇಟ್ ಮಾಡಿದ್ದಾರೆ. ನೀವೆಲ್ಲ ಕ್ರಿಟಿಕ್ ನ್ಯೂಸ್ ಪೇಪರ್ಸ್ ಇರ್ಲಿ ಅಥವಾ ವೆಬ್ಸೈಟ್ಗಳಲ್ಲಿ ಕ್ರಿಟಿಕ್ಸ್ ಯಾರೆಲ್ಲ ಮೊನ್ನೆ ಬಂದು ಪ್ರೀಮಿಯರ್ ಶೋ ನೋಡಿದ್ರು ಎಲ್ಲರೂ ಅಪ್ರಿಶಿಯೇಟ್ ಮಾಡಿದ್ದಾರೆ. ಸೊ ಆ ಒಂದು ರಿಫ್ರೆಶಿಂಗ್ ಕಂಟೆಂಟ್, ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲರಿಗೂ ಇಷ್ಟ ಆಗುವಂತ ಜಾನರ್ಸ್. ಸೊ ಪ್ಲೀಸ್ ಬಂದು ನೋಡಿ ಅಂತ ಕೇಳ್ಕೊಂತೀನಿ ಅಷ್ಟೇ.
ಸೊ ಆಲ್ರೆಡಿ ಎರಡು ವಿಷಯ ಹೇಳಕ್ ಇಷ್ಟಪಡ್ತೀನಿ ಈ ಮುಖಾಂತರ. ಒಂದು, ಆಲ್ರೆಡಿ ಇದು ಎರಡನೇ ಶೋ ನಮ್ದು. ಒಂದು ಟೂ ಡೇಸ್ ಬಿಫೋರ್ ಒಂದು ಸೆಲೆಬ್ರಿಟಿ ಶೋ ಅಂತ ಆಯ್ತು. ಆ ಸೆಲೆಬ್ರಿಟಿ ಶೋ ಇಂದ ನಮ್ದು ಏನ್ ಈ ಸಿನಿಮಾದ ಪಾಸಿಟಿವ್ ನೆಗೆಟಿವ್ ಎಲ್ಲ ನಮಗೆ ಗೊತ್ತಾಗ್ತಾ ಬಂತು. ಕನ್ಸಿಡರಬಲಿ ಓವರ್ ಆಲ್ ನೋಡಿದಾಗ ನಮಗೆ ಸೆಲೆಬ್ರಿಟಿ ಶೋ ಅಥವಾ ಪ್ರೆಸ್ ಮೀಡಿಯಾ ಇಂದ ಕ್ರಿಟಿಕಲ್ ರಿವ್ಯೂ ಅಂತ ಏನ್ ಬಂತು, ನಮಗೆ ತುಂಬಾ ಪಾಸಿಟಿವ್ ಆಗಿ ಬಂದಿದೆ. ಎಲ್ಲರೂ ಆಲ್ಮೋಸ್ಟ್ ಒಳ್ಳೊಳ್ಳೆ ರೇಟಿಂಗ್ ಕೊಟ್ಟು, ಒಳ್ಳೊಳ್ಳೆ ಕಮೆಂಟ್ ಕೊಟ್ಟು, already it is cascaded everywhere. Second ಬಂದು ಇವತ್ತು ಫಸ್ಟ್ ಶೋ ಆಯ್ತು ವಿತ್ ಆಡಿಯನ್ಸ್ ಜೊತೆ. ಅಲ್ಲೂ ಅಷ್ಟೇ ನಮಗೆ ತುಂಬಾ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಇವಾಗ ಏನಿದ್ರು ಇವಾಗ ನೆಕ್ಸ್ಟ್ ಬಂದು ನಾನು ಈ ಮುಖಾಂತರ ಮತ್ತೆ ಆಡಿಯನ್ಸ್ ಏನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದು ಕನ್ವರ್ಟ್ ಆಗ್ಬೇಕು. ಅಂದ್ರೆ ಒಂದ್ ಒಳ್ಳೆ ಕಂಟೆಂಟ್ ಸಿನಿಮಾ. ನಾವು ಯೂಶಲಿ ನೀವು ನೋಡೋ ತರನೇ ಈಗಿರೋ ಜನರೇಷನ್ ಅಲ್ಲ, ಅಂದ್ರೆ ಈಗಿರೋ ಸಿನಿಮಾ ಒಂದು ಫ್ರೀಕಲ್ ಹೆಂಗಿದೆ ಅಂದ್ರೆ ತುಂಬಾ ಕಡೆ ಇನ್ನೊಂದ್ ಕಡೆ ಬೇರೆ ಬೇರೆದು ನಾವು ಕಂಪೇರ್ ಮಾಡಕ್ ಹೋಗ್ತಾ ಇದೀವಿ ಬೇರೆ ಬೇರೆ ಇಂಡಸ್ಟ್ರಿದು. ಬಟ್ ಇವಾಗ ನಮ್ಮಲ್ಲೂ ಒಂದು ಹೊಸ ಸಬ್ಜೆಕ್ಟ್ it is. ಮತ್ತೆ ನಾವು ಕನ್ನಡದಲ್ಲಿ ಇದರಲ್ಲಿ ಅಂತಿಲ್ಲ, ಅಟ್ಲೀಸ್ಟ್ ನಾನು ಕನ್ಸಿಡರ್ ಮಾಡಿದೆ ಈ ಸೌತ್ ಝೋನ್ ಅಲ್ಲೇ, ಸೌತ್ ಇಂಡಿಯಾದಲ್ಲೇ ಒಂದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರುವಂತ ಡಾರ್ಕ್ ನೆಟ್ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ. ಮತ್ತೆ ಇದು ತುಂಬಾ ಡಿಫ್ರೆನ್ಸ್ ಇಲ್ಲ ಅಂದ್ರೆ ಎಲ್ಲರ ಜೊತೆಗೆ ನಾನು ತುಂಬಾ ಟೆಕ್ನಿಕಲ್ ಆ ತರ ಎಲ್ಲ ಟರ್ಮ್ ಯೂಸ್ ಮಾಡೋದಲ್ದೆ ಇದರಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ನಮ್ ಜೊತೆಗೆ ಏನ್ ಬ್ಲೆಂಡ್ ಆಗಿದೆ ಅನ್ನೋ ವಿಚಾರಗಳನ್ನ ಇದ್ರಲ್ಲಿ ಹೇಳಕ್ ಇಷ್ಟಪಟ್ಟಿದ್ದೀವಿ, ಅದನ್ನೇ ತೋರಿಸಿದೀವಿ. ಇವಾಗ ಏನಿದ್ರು ನಾನು ಈ ಮುಖಾಂತರ ಮತ್ತೆ ಆಡಿಯನ್ಸ್ ಮತ್ತೆ ಮತ್ತೆ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಾಗ ನೀವುಗಳು ಥಿಯೇಟ್ರಿಗೆ ಬರ್ಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅದಿಷ್ಟು ಎಲ್ಲರಿಗೂ ಒಂದ್ ಸ್ವಲ್ಪ ಈ ವಿಚಾರಗಳನ್ನ ಎಲ್ಲರಿಗೂ ಹಬ್ಸಿ ಆದಷ್ಟು ಜನ ಈ ಸಿನಿಮಾನ ಸಕ್ಸಸ್ ಮಾಡಿದ್ರೆ ಈ ನಮ್ಮಂತ ಯಂಗ್ ನಮ್ಮಂತ ಯಂಗ್ ಮತ್ತೆ ನ್ಯೂ ಕಮರ್ಸ್ಗೆ ಇನ್ನೊಂದು ಸಿನಿಮಾಗಳನ್ನು ಮಾಡುವಂತ ಒಂದು ಅವಕಾಶ ಸಿಗ್ಲಿ ಅಂತ ಬೇರ್ ಕೇಳ್ಕೊಂತ ಇದ್ದೀನಿ.
ಹೆಸರು ಸಾತ್ವಿಕ್ ಕೃಷ್ಣನ್ ಅಂತ. ನಾನು ಈ KAPATI ಸಿನಿಮಾದಲ್ಲಿ ಒಂದು ಮೇನ್ ಲೀಡ್ ಆಗಿ ಆಕ್ಟ್ ಮಾಡಿದ್ದೀನಿ, ನೆಗೆಟಿವ್ ಶೇಡ್ ಅಲ್ಲಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ನನ್ನ ಪಾತ್ರ ಅಂತ ನಾನು ಅನ್ಕೋತೀನಿ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡ್ಬೇಕು. ಇದು ಒಂದು ಹೊಸ ಕಂಟೆಂಟ್ ಆಧಾರಿತ ಸಿನಿಮಾ, ಡಾರ್ಕ್ ವೆಬ್ ಅಂದ್ರೆ ಇವಾಗ ಯೂತ್ಗೆ ಎಲ್ಲರಿಗೂ ಇದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಈ ಸಿನಿಮಾದಲ್ಲಿ. ಲೈಕ್ ಇವಾಗ ಈ ಈ ಜನರೇಷನ್ ಅಲ್ಲಿ ಯಾವ ತರ ಆಗುತ್ತೆ, ಯಾವ ತರ ನಾವು ಡಿಜಿಟಲ್ ಇದ್ರಲ್ಲಿ ಮೋಸ ಹೋಗ್ತೀವಿ. ಎಲ್ಲರ ಹತ್ರ ಇವಾಗ ಮೊಬೈಲ್ ಇದೆ. ಸೊ ಮೊಬೈಲ್ ಇಂದಾನೆ ಎಷ್ಟೆಲ್ಲ ಸ್ಕ್ಯಾಮ್ ಆಗ್ತಾ ಇದೆ ಇವಾಗ ಎಲ್ಲಾನು ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಪ್ಲೀಸ್ ಎಲ್ಲ ಬಂದು ನಮ್ ಸಿನಿಮಾ ನೋಡಿ, ಹೊಸ ಟೀಮ್ ನ ಪ್ರೋತ್ಸಾಹ ನೀಡಿ, ಆ ಎಲ್ರನ್ನೂ ಹರಸಿ ಹಾರೈಸ್ಬೇಕು ನಮ್ ಟೀಮ್ ನ. Thank you so much.